ಇನ್ಯಾಕೆ ಕರ್ಕೊಂಡು ಹೋಗೋರ?
ನಾನು ಫ್ರೆಂಡ್ಸ್ ಜೋಡಿ ಹೋಗ್ತೀನಿ.
ಸು ಬಂದಾರ.
ಇಲ್ಲಿ ಬರ್ತೇನೆ ನಾವು ಇಲ್ಲೇ. ಅವ್ರಂತೆ ಏನೋ ಹುಚ್ಚುಗಳಿದ್ದಂಗ ಅದಾರ ಅವ್ರು.
ಯಾರಿಗೆ ಗೊತ್ತಿಲ್ಲ, ನಾನು ನನ್ನ ಪಾಕೆಟ್ ಮನಿ ಸಲುವಾಗಿ ಟ್ಯೂಷನ್ ತೊಗೋತಿದ್ದೆ 10 ವರ್ಷದಿಂದ.
ಟ್ಯೂಷನ್ ತಗೋತೀನಿ.
4 ಹೆಣ್ಮಕ್ಳು, ಒಂದು ಗಂಡು ಮಗು. ಭಾರಿ ಧೈರ್ಯ ಬಿಡು, ಭಾರಿ ಆತ್ ಬಿಡು ಆಶಾಂತ್. Pickup and drop service. 2 much, 3 much, pizza much. ಮೊದ್ಲ ನಾ ಇವತ್ತು ಉಪವಾಸ ಒಂದು ಮಾಡತ್ತೀನಿ, ಮತ್ತು ಇವತ್ತು ಮಮ್ಮಿನ ಅಂದ್ಲ ಮಂಡೇ ಮತ್ತು ಫ್ರೈಡೇ ಮಾಡಂತ, 2 ಸಲ ಮಾಡು ವಾರಕ್ಕಂತ. Welcome back to channel ನಮ್ಮದು ವೀಕ್ಷಕರೇ. ಚಾನಲ್ಗೆ ಹೊಸದಾಗಿದ್ರಿ ಅಂದ್ರೆ 1 ಬಿಟ್ಟು 2 ಬಿಟ್ಟು ಒಂದು 10 ನೋಡಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಮಸ್ತ್ ಬೇಗನೆ baby ರಿವೀಲ್, ಫೇಸ್ ರಿವೀಲ್ ಆಗೋದೈತಿ. ನಾನಂತೂ ಭಾಳ ಎಕ್ಸೈಟೆಡ್ ಇದ್ದೀನಿ, ಫುಲ್ ಗ್ರ್ಯಾಂಡ್ ಮಾಡೋರಿದ್ದೀವಿ. ಯಾವಾಗಂತ ನಿಮ್ಗೆ ಗೊತ್ತಾಕತಿ, ಇನ್ನೂ ಕೆಲವೇ ಕೆಲವು ದಿನಗಳು ಉಳ್ದಾವ ಅದಕ್ಕೆ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ನೋಡಿರಿ, ಲಾಸ್ಟ್ ಟೈಮ್ ನಾನು ನನ್ನ ಫ್ರೆಂಡ್ಸ್ ಜೊತೆ ಹೋಗಿದ್ದೆ ಟ್ರಿಪ್, ಇವತ್ತು ನಮ್ಮ ಅಪ್ಪರ ಹೊಂಟ. ಮಮ್ಮಿ ನಿನ್ನೆ ಯಾರು ಕರ್ಕೊಂಡು ಹೋಗೋರ? ನಾನು ನಮ್ಮ ಫ್ರೆಂಡ್ಸ್ ಜೊತೆ ಹೊಂಟೇನಿ, ಪಪ್ಪ ಅವ್ರ ಫ್ರೆಂಡ್ಸ್ ಜೊತೆ ಹೊಂಟಾರ. ಏನು ನಡ್ದತ್ ಮಮ್ಮಿ? ನಿನ್ನೆ ಯಾಕೆ ಕರ್ಕೊಂಡು ಹೋಗೋರ?
ನಾನು ಫ್ರೆಂಡ್ಸ್ ಜೋಡಿ ಹೋಗ್ತೀನಿ.
ನಡಿ ಹೋಯ್ ಬಾ. ಡ್ರೈವರ್ ಅದಾನ, ಸಫಾರಿ ಐತಿ, ಪ್ಲ್ಯಾನ್ ಮಾಡಿ 4 ಮಂದಿನ ಕುಂಡ್ರಿಸ್ಕೊ, ಹಿಂದೆ ಲಗೇಜ್ ಹಾಕೋ, ಬಾವು ಅಂತ ಹೋಯ್ ಬರ್ರಿ.
ಬ್ಯಾಡವ ಮನ್ಯಾಗ. ನೀ ಎಲ್ಲಿ ಹೊಂಟಿ ಗೊತ್ತಾಯಿಲ್ಲ ನನಗೆ.
ಹಾಂ
ನೀ ಎಲ್ಲಿ ಹೊಂಟಿ ಗೊತ್ತಾಯಿಲ್ಲ.
ಹೋಯ್ ಬಂದ್ನಲ್ಲ.
Okay done.
ಇದೊಂದು ಇವಿ ಒಂದು ಮಜಾ ಆಗೈತೆ ನೋಡ್ರಿ ಗಾಡಿ. ನೋಡ್ರಿ ಪಪ್ಪನ ಫ್ರೆಂಡ್ಸು ಬಂದಾರ,
ಇಲ್ಲಿ ಬರ್ತೇನೆ ನಾವು ಇಲ್ಲೇ.
ಅವ್ರ ಆ ಕಡೆ ಹೊಂಟಾರಂತ. ಪಪ್ಪ ಆ ಕಡೆ ಈ ಕಡೆ ಏನಾತ?
ಅಲ್ಲಿ ಬಿಡ ಅವ್ರಂತೆ ಏನೋ ಹುಚ್ಚುಗಳಿದ್ದಂಗ ಅದಾರ ಅವ್ರು.
ಗ್ಲಾಸ್ ಪಡ್ಡೇಶ್ವರ್, ಚಟ್ನೇಶ್ವರ್, ಟೈಮ್ ಹತ್ತೇಶ್ವರ್ ಆ್ಯಂಡ್ ನಮ್ಮ ಲಿಲಿ ಏಶ್ವರ್ ಇಲ್ಲಿ ಕೂತಾರ. ಲಿಲ್ಲಿ ಬೇಕು ಬೇಟ ನಿಮಗೆ ಪಡ್ಡು? ಕೊಡೋದಿಲ್ಲ. ಲಿಲ್ಲಿ ತಿನ್ನ ಲಿಲ್ಲಿ, ವಾಸನೆ ಬಂತು ಲಿಲ್ಲಿಗೆ, ಬಂತು ಲಿಲ್ಲಿಗೆ ವಾಸನೆ ಬಂತು ಬಂತು ತಗೋರಿ.
ನಿಮ್ಮ ಹೆಸರು ತಮ್ಮ?
ಬಸವರಾಜ್.
ಬಸವರಾಜ. ಎಲ್ಲಿಯವರು?
ನಮ್ದು ರಾಯಚೂರು ರೀ, ಇರಾಕಿಲ್ಲ ಇದೆ.
ಹೌದಾ?
ರೈಟ್, ಇವತ್ತು ಸ್ವಲ್ಪ ಹೆಕ್ಟಿಕ್ ಐತಿ, ಯಾಕಂದ್ರೆ ವರ್ಕ್ಶಾಪ್ ಐತಿ, ಲೈವ್ ಕ್ಲಾಸ್ ತೊಗೊಳತ್ತೀನಿ. ಆ್ಯಂಡ್ ಹಾಂ ಸ್ವಲ್ಪ ಎಲ್ಲ ಇಂಟೀರಿಯರ್ಸ್ ಪಾಶ್, ಇಂಟೀರಿಯರ್ಸ್ ಎಲ್ಲ ಅಂದ್ರೆ ಕಂಪೌಂಡಾಗೆಲ್ಲ ಪಾಶ್ ಮಾಡಿಸ್ಬೇಕಂತೈತಿ. ಸೊ ಅಲ್ಲಿಯೂ ವರ್ಕ್ ಐತಿ. ಆ್ಯಂಡ್ ನಮ್ಮ ಕ್ಲೌಡ್ ಫ್ರೇಮ್ ಎಂಪ್ಲಾಯೀಸ್ಗೆ ID card ಮಾಡಿಸಿ, ಯಪ್ಪೋ ಇಷ್ಟೋ ಕೊಂಡು ಕೆಲಸ ಆಗತ್ತೆ ನಿಮ್ಗೆ. ಹೋಯ್ ಬರ್ಲೆ, ಥಂಡಿ ಸ್ಟಾರ್ಟ್ ಆತು ನೋಡ್ದ.
ಎಸ್.
ಇಲ್ಲಿ ಸ್ವಲ್ಪ ಪೌಡರ್ ಹಚ್ಕೊಂಡೆ ಮಾರಿ ಹೊಡೆದಂಗೆ ಹೊಡೆದಂಗೆ ಕಾಣಕತ್ತ
ಹೌದಾ? ನನಗೂ ಯಾಕೆ ಹಿಂಗೆ ಯಾಕಿದು ಅಂತ ಅನ್ಕೋತೀನಿ ನೋಡು.
ನೋಡ್ರಲ್ಲ, ಹೊಡೆದಂಗೆ ಹೊಡೆದಂಗೆ ಕಾಣತ್ತೆ. ಕೋಲ್ಡ್ ಕ್ರೀಮ್ ಹಚ್ಕೋಬೇಕೇನು, ಅನ್ಫಾರ್ಚುನೇಟ್ಲಿ ಆಡ್ತೀನಿ ಬಂದಿದ್ವಿ ಇಲ್ಲೇ. ಇದಕ್ಕೆ ಯಾವ ಬಜಾರ್ ಅಂತ ನಂಗೂ ನೆನಪಿಲ್ಲ, ಬಟ್ ಅನ್ಫಾರ್ಚುನೇಟ್ಲಿ ಬಂದೈತಿ. Because ID card important ಅಲ್ಲ, ಯಾಕಂತಂದ್ರೆ ಈಗ ನಮ್ಮ ಎಂಪ್ಲಾಯೀಸ್ ಎಲ್ಲರೂ ಹೊರಗೆ ಹೋದ್ರೆ that is a recognition for them.
A few moments later.
ಏ ಒಂದಾತು, ನಂದು ವರ್ಕ್ಶಾಪ್ ಐತೆ, ವರ್ಕ್ಶಾಪ್ ಮುಗಿಸ್ಕೊಂಬರ್ತೇನೆ.
ಬೇಕು ಇನ್ನೊಂದು ಇನ್ನೊಂದು ಕೊಡ್ಲಿ?
ಫಿನಿಶ್ ಆತು, ಫಿನಿಶ್ ಆತು.
ಬೇಡ, ಹಿಡಿ ಇನ್ನೊಂದು ತಗೋ.
ಅಲ್ಲ ಕೇಳಿಲ್ಲ, ವರ್ಕ್ಶಾಪ್ ಮುಗಿಸ್ಕೊಂಡು ಬರ್ತೇನೆ, ಕಾಮಿಡಿ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ.
ಹಿಡಿ ಇನ್ನೊಂದು. ಅಲ್ಲೇ. ಹಾಂ, ನಾವು ಹ್ಯಾಂಡ್ ವಾಶ್ ಮಾಡ್ಕೊತಾನೆ ತೋರ್ಸೋ.
ಓಕೆ, ಊಟಕ್ಕೆ ಏನೈತೆ ನೋಡೋಣ ಅಂತ. ಚಪಾತಿ ಐತಿ, ಚಟ್ನಿ ಅಂತೂ ಬೇಡ ನಮಗೆ. ವಾವ್, ಎಣಗಾಯಿ ಐತಿ ಆ್ಯಂಡ್ ಪಪ್ಪಾಯ ಬೇಕು ನಮಗೆ. ಆ್ಯಂಡ್ ಪಡ್ ಬ್ಯಾಡ ನಮಗೆ, ಕಾಳಿನ ಪಲ್ಯ ಬೇಕು ನಮಗೆ. ಆ್ಯಂಡ್ ಮೊಸರು ಕೂಡ ಬೇಕು ನಮಗೆ. ರೀ ಚಪಾತಿ, ಖಾರ, ಮೊಸರು, ಪಲ್ಯ ಆ್ಯಂಡ್ ಎರಡು ಪಲ್ಯಗಳವು. ಯಾಮ್.
ರೈಟಿಂಗ ಗೊತ್ತಾಗೋದಿಲ್ರಿ, ಹಂಗ್ ಮಾಡ್ತಾ ಇದೆ ಇಂಗ್ಲೀಷ್.
ನೋಡ.
ಅದೇ ಈಗ ಬ್ಯಾಂಕಿದ್ ಬಂದಿತ್ರಿ ಖರೆ, ಇನ್ನ ಹಾಕಿದ್
ನೋಡ್ರಿ, ನಮ್ಮ ಆಶಾನ್ ಮಕ್ಳು ನಾಲ್ಕು ನಾಲ್ಕು ಜನ ಅಲ್ಲ.
ನಾಲ್ಕು ಹೆಣ್ಣು ಹುಡುಗ್ಯಾರ, ಒಂದ್ ಹುಡುಗ.
ನನ್ನ ಕಡೆ ಟ್ಯೂಷನ್ ಕಲ್ತವ್ರು ಮೂರು ಮಂದಿ, ಹೌದಲ್ಲ?
ಹಾ. ಹಾ.
ಮೂರು ಮಂದಿ ಬಂದಾರ. ಸೊ ಒಬ್ಬ ಕೆದ್ರಾಗ ಆರ್ಟ್ಸ್ ಡಿಗ್ರಿ ಮುಗಿಸಿ ಈಗ ಮೆಕ್ಡೊನಾಲ್ಡ್ನಾಗ ವರ್ಕ್ ಮಾಡತ್ತ ಅಂತ. ಏನು ಹೆಸರು ಮರ್ತು ಬಿಟ್ಟೆ ನಾ ಈಗ 10 ಫಸ್ಟ್ ವಿಚಾರ.
ಸುಸ್ಮಿತಾ, ಶ್ರೀಲಕ್ಷ್ಮಿ, ಸುಮಿತ್ರಾ.
ಸೊ ಯಾರಿಗೆ ಗೊತ್ತಿಲ್ಲ, ನಾನು ನನ್ನ ಪಾಕೆಟ್ ಮನಿ ಸಲುವಾಗಿ ಟ್ಯೂಷನ್ ತೊಗೋತಿದ್ದೆ 10 ವರ್ಷದಿಂದ.
ಟ್ಯೂಷನ್ ತಗೋತೀವಿ. ಆಕಾಶ ಎಷ್ಟು ಎತ್ತರ ಆಗ್ಯಾರ ಅವ್ರು.
ಹೌದನ?
ಎಲ್ಲಾರು ಎತ್ತರ ನೆಟ್ಟ ಚಂದ ಆಗ್ಯಾರ ಎಲ್ಲಾರು.
ಗಾಡಿ ತಗೊಂಡಾಳ್ರಿ ಮೇಡಮ್, ಎರಡು ಕುಟಿ ತಗೊಂಡೆವು. ಈಗ ಮನಿ ತಗೋಬೇಕಂತ ವಿಚಾರ ಮಾಡತ್ತ.
ಭಾರಿ ಆತ್ ಬಿಡುವ ನಿನ್ ಚಾನ್ಸ್ ಭಾಳ ಚಲೋ ಆತ್.
ಭಾರಿ ಆತ್ ಬಿಡು. ನಾಲ್ಕು ಹೆಣ್ಮಕ್ಳು, ಒಂದು ಗಂಡು ಮಗು, ಭಾರಿ ಧೈರ್ಯ ಬಿಡು.
ಏ ಆಕಿ ಮಕ್ಕಳಿಗೆ ಹಂಗೆ ಎಂದೂ ಇದು ಮಾಡಿಲ್ಲ.
ಇಲ್ಲ, ಗೊತ್ತೈತಲ್ಲ ನನಗೆ, ಆಲ್ ಕಿಡ್ಸ್ ಆರ್ ಎಜುಕೇಟೆಡ್. ವಿಚಾರ ಮಾಡಿ ನೀನು, considering the background they have come from ಎಲ್ಲ.
ಹ್ಞೂ ಹ್ಞೂ
ಗೋವಾಗ್ ಭೀ ಹೋಗ್ಬಂದಾಳ್ರಿ.
ನೋಡುವ.
ಏನಂತ?
ಗೋವಾಕ್ಕೆ ಹೋಗಿ ನಾನು ಬೇರೆ ಬೇರೆ ಕಡೆ ನೌಕರಿ ಮಾಡಿ ನೈಟ್
Bangalore.
ಹ್ಞೂ ಹ್ಞೂ ಲಿಲ್ಲಿ ಅವರೇ ನೋಡ್ರಿ, ಕಲೀರಿ ನೀವು.
ಆಕಿನ ನೋಡಿದೆ.
ಕುಂತಿರಂಗ ಮನ್ಯಾಗ ಖಾಲಿ.
ಆಕೆ ನೋಡಿ ಒದ್ರಾಕತ್ತದ.
ಕೆಲಸ ಬೊಗಸೆ ಇಲ್ಲದ ನೋಡ್ರಿ, ನೋಡ್ಕೋತ ಕೂತಿರಿ ಬರೇ.
ಆಕೆ ನೋಡಿ ಒದ್ರಾಕತ್ತ, ಆಮೇಲೆ ಮತ್ತೆ ಸುಮ್ಮನೆ.
ರೈಟ್, ಸೊ ಪಪ್ಪಾಯ ಕೊಟ್ಟಾರ, ಬಟ್ ಇದು ಮ್ಯಾಲಿಂದ ಯಾಕೆ ಸಿಪ್ಪಿ ತಿನ್ನತ್ತಾರ ನಮ್ಮ ಮನ್ಯಾಗ ಗೊತ್ತಾವತ್ತಪ್ಪ ನಾವು. ಹೆಂಗೆ ನೋಡತ್ತದ ಈಗ ನೋಡ್ರಾಗ ಒಳಗೆ ಬರ್ತಂತ ತಾನು ಬರ್ತದೆ ನೋಡ್ರಾಗ. ಏನು ಮಾಡತ್ತ ನೀವು? ಭಾರಿ ಆತ್ ಬಿಡು ಆಶಾಂತ್, pickup and drop service.
ಇರ್ಲಿ ಹೋಗಿ, ಲೇಟ್ ಆಗೈತೆ. ನಾನು ಅದಕ್ಕೆ ಆಕೆ ಹೊಂಟಿದ್ಲೆ, ನಾನು ಬಿಡ್ತಾನೆ ತಡಿ ಅಂದೆ.
ಹೌದಾ? ಎಲ್ಲೈತೆ ಆಶಾ ಮನೆ? ಇದ್ರ ಕಡೆ ಡಿಮಾರ್ಟ್ ಕಡೆ ಅಂದಲ್ಲ.
ಹಾ,
ಹ್ಞೂ, ಆಯಿತು.
ಸಾವಕಾಶ.
ಆಲ್ ರೈಟ್ ಸ್ನೇಹಿತರೆ, ಆ್ಯಕ್ಚುಲಿ ಭಾಳ ದಿನ ಆಗಿತ್ತು ಪಿಜ್ಜಾ ತಿಂದು. ಆ್ಯಂಡ್ ನಮ್ಮದು ಆ್ಯಕ್ಚುಲಿ ಫಾಸ್ಟಿಂಗು ಭಾರಿ ನಡೆದತ್ತೆ. ನಿಮ್ಗೆ ಈಗ ಹೇಳಂಗಿಲ್ಲ ನಾನು ಅದ್ರ ಬಗ್ಗೆ ಡೀಟೇಲ್ಸ್ ಆಮೇಲೆ ಹೇಳ್ತೇನೆ. But it's going very well. ನನ್ನ ಫೇಸ್ನ ನೋಡ್ಬೋದು ನೀವು, ನನ್ನ ಹೇರ್ ನೋಡ್ಬೋದು, ಹೇರ್ ಕ್ವಾಲಿಟಿ ನೋಡ್ಬೋದು. ಹೋ ಹೋ ಹೋ, shining shining and the thick thick. 32 ವರ್ಷಕ್ಕೆ ನಿಮ್ಮ ಅಣ್ಣ ಅಂದ ನೋಡ್ರಿ, ಇನ್ನೂ ಗ್ಲೋ ಹಂಗೈತಿ, ಇನ್ನೂ ಗ್ಲೋ ಜಾಸ್ತಿ ಹಾಕೋತ ಹೋಗೋದೈತಿ. ಹಾಂ, ಮಸ್ತ್ ಪಿಜ್ಜಾ ಫುಲ್ ಡೇ ನಾನು ಮಮ್ಮಿ ಇಬ್ಬರು ಹಾರ್ಡ್ ವರ್ಕ್ ಹೆವಿ ಮಾಡೀವಿ. ಸ್ವಲ್ಪ ಇವತ್ತು ತಿನ್ನೋಣಂತ, ರಿಲ್ಯಾಕ್ಸ್ ಮಾಡೋಣಂತ, ಒಂದು ಸ್ವಲ್ಪ ಮೂವೀಸ್ ನೋಡೋಣಂತ. Because ಅವಾಗ ಅವಾಗ ಟೈಮ್ ಪಾಸ್ ಕೂಡ ಬೇಕು. ವರ್ಕ್ ಎಷ್ಟಂತ ಮಾಡ್ತೀರಿ, ಹೌದಿಲ್ಲ? Excited are you to eat the biggest pizza in the world ಅಂದ್ಬಿಡೋದು. ಅಲ್ಲ, ಪಿಜ್ಜಾ ನೋಡಿ ಸಣ್ಣದೈತೆ.
This is too much.
Too much, three much, pizza much. First time you are eating square pizza. Yumma, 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 yumma. ಓಹೋ, why am I so excited, man?
कभी भी पिज्जा नहीं खाया क्या?
ಅದ ನನಗೂ ಅರ್ಥ ಆಗೋಲ್ತ. ಎಷ್ಟಿರ್ಬೋದು ಗೆಸ್ ಮಾಡಿದಕ್ಕೆ?
500.
500ಗೆ 1500. ಡಿಸ್ಕೌಂಟ್ ಹೋಗಿ 860.
This is too much.
ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಎಲ್ಲಿಂದ ಮುಗಿಸ್ಬೇಕು ಗೊತ್ತಾಗ್ತಾ ಇಲ್ಲ. 6 in 1 ನೋಡೋಣ ಅಂತ, ತಿನ್ನೋಣ ಅಂತ, ಎಂಜಾಯ್ ಮಾಡೋಣ. ಓಕೆ, ಇಲ್ಲಿ ಇಲ್ಲಿ ನಮ್ಕಿಂತ ಪೈಲ ಸ್ಟಾರ್ಟ್ ಮಾಡೈತಲ್ಲ. ಯಾಮ ಯಾಮ ಪಿಜ್ಜಾ ಯಾಮ. ಯಾವ ಫ್ಲೇವರಿಂದ ಸ್ಟಾರ್ಟ್ ಮಾಡಿ ಯಾವ ಫ್ಲೇವರಿಗೆ ಎಂಡ್ ಮಾಡ್ಬೇಕು ನನಗೂ ಗೊತ್ತಿಲ್ಲ. ಎಲ್ಲ ಆರಿ ಹೋಗಿರ್ಬೇಕು ಈಗ ಮೋಸ್ಟ್ಲಿ. ಹಂಡೆಗಟ್ಲೆ ಅಲ್ಲ, ಪರಾತ್ಗಟ್ಲೆ ತಿನ್ನೋಣ ಪಿಜ್ಜಾ. ಈಗ ತಿಂದ ಅಣ್ಣ ಯಾಕೆ ವೇಟ್ ಜಾಸ್ತಿ ಆಗತ್ತಂತ ಹೇಳಂಗಿಲ್ಲ. ಏನು ಮಾತಾಡತ್ತ ಅಣ್ಣ ಗೊತ್ತಿಲ್ಲ. ಕರೆ ಹೇಳ್ತೀನಿ ರೀ ನಿಮ್ಗೆ, ಭಾಳ ಒಟ್ಟ ಮಜಾ ಬರಲಿಲ್ಲ. ಮೋಸ್ಟ್ಲಿ ಹೆಂಗಿರ್ಬೇಕಂತಾನೆ, ಈ ಪಿಜ್ಜಾ ತಿನ್ನಾಕ ಮಿನಿಮಮ್ 4 ಮಂದಿ ಬೇಕು. ಬಿಸಿ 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 ಅಲ್ಲೇ ತಿನ್ಬೇಕು ಅಂದ್ರೆ ಮಜಾ ಬರ್ತೈತೆ. ಒಟ್ಟ ಒಟ್ಟ ಮಜಾ ಬರಲಿಲ್ಲ. ಯಾಕರ ತರಿಸಿ ಎಲ್ಲ ಚೀಟ್ ಮೀಲ್ ಮಾಡಿದ್ನು ಅಂತ ಗಿಲ್ಟ್ ಫೀಲ್ ಆಕತ್ತಿ. No comments. ನೋಡ್ರಿ, ಎಲ್ಲ ಆಫೀಸ್ ಸಾಮಾನು ಬಂದಾವ. ಆ್ಯಂಡ್ ಗಂಟೆ ಎಷ್ಟಾಗದಿ? ಇಷ್ಟಾಯಿತು. ವಾಕಿಂಗ್ ಮುಗಿಸ್ಕೊಂಡ್ ಬಂದ್ವಿ. ಲಿಲ್ಲಿ ಅವರೇ ಬಂದ್ರಿ. ಮಮ್ಮಿ ಅವ್ರು ಏನು ಮಾಡತ್ತಾರ? ಹೊಂಟಾರ ಕಾಲೇಜ್ ರೆಡಿಯಾಗಿ. ವಾವ್, ನೋ ಬೆಟ್ಟ ನೋ.
ಬಿಸಿ ತಲೆ ಕೊಟ್ಟು ಕುಂತಿದ್ರೆ ತಿನ್ಕುಸೆ.
ಅಲ್ವಾ, ಉಪವಾಸ ಮಾಡಂತ ಹೇಳಿ ಹ್ಞೂ ಒಂದಿನ ಒಂದು ನೀನ ರಾತ್ರಿ ತಿಂತಂತು. ಡೈರೆಕ್ಟ್ ಡೈರೆಕ್ಟ್ ರಾತ್ರಿ 7 ಗಂಟೆಗೆ ತಿಂತೇನೆ. ನೀವು ಟಿಫಿನ್ ತಿಂದ್ರಿ ಇಲ್ಲಿ?
ಮಧ್ಯಾಹ್ನದಾಗ
ತಿಂದ್ರಿ ಬೇಟಾ? ತಿಂದ್ರಿ ಬೇಟಾ? ನಾ ಇವತ್ತು ಫುಲ್ ಡೇ ಫಾಸ್ಟ್ ಇದ್ರು, 24 hour 20, sorry, 24 hours fast ಇದ್ರು. ಈಗ ನಾನು 3 ಕಿಲೋಮೀಟರ್ಸ್ ವಾಕ್ ಮಾಡಿ ಬಂದೆ.
Good habit. Whatever you're doing now.
Fasting ಮಾಡತ್ತೀನಿ, ಹಿಂಗಾಗಿ ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಫಾಸ್ಟಿಂಗ್ ಚಲೋ ರಿಸಲ್ಟ್ಸ್ ಕೊಡತ್ತೆ ನನಗೆ, ಹಿಂಗಾಗಿ ಖುಷಿ ಆಗತ್ತೆ. ನೀನು ಮಾಡೋಕೆ ಕಲೀಲಿ ಫಾಸ್ಟಿಂಗ್. ನಾನೇ ಮಾಡ್ಬೇಕನ? ನೀ ಬರೀ ಪಿಜ್ಜಾ, ಬರ್ಗರ್, ಬನ್ ತಿನ್ಕೊಂತ ಅಡ್ಡಾಡ್ ನೀನು. ಮತ್ತೆ ಹೆಂಗೆ ಇನ್ನೋಸೆಂಟ್ ಮುಖ ನೋ, ಹೆಂಗೆ ಹೆಂಗೆ ಇಗ್ನೋರ್ ಮಾಡ್ತೀನಿ ನೋಡು ಮತ್ತೆ. ಹಾಂ, ಹೆಂಗೆ ಮಾಡ್ತೀನಿ ನೀನು ಬೋಲ್ಲಿ. ಗಂಟೆ 2 ಆಗಿ ಬಂತು, ಬಟ್ ಸ್ಟಿಲ್ ಇನ್ನೊಂದು 5 ಅವರ್ಸ್ ಫಾಸ್ಟ್ ಮಾಡ್ಬೇಕು ನಾ. 3, 4, 5, 6, 7, ಹಾಂ 7 ಅಂತ ಮಠ ಮುಟ್ಟಿದೆ ಅಂತಂದರೆ ಯಾವಾಗ 8 ಆಗ್ತದೆ ಗೊತ್ತಾಗೋದಿಲ್ಲ. ಆಲ್ಮೋಸ್ಟ್ 8 9 ತನಕ ನಾನು 24 ಅವರ್ಸ್ ಫಾಸ್ಟ್ ಕಂಪ್ಲೀಟ್ ಆಗ್ತೈತಿ.
A few moments later.
So ಇದು ನೋಡ್ರಿ, ನಾನು ಆ್ಯಕ್ಚುಲಿ ಒಂದು ಇದಕ್ಕೆ ಶಾಪಿಗೆ ಹೊಂಟಿದ್ದೆ. ಅಡ್ವಾಂಟೇಜ್ ಏನದಪ್ಪ ಅಂತಂದ್ರೆ ನೀವು ಇದರ ಆರಾಮ್ ಮ್ಯಾಪ್ ಹಾಕ್ಕೊಂಡು ಹೋಗ್ಬೋದು. ಈಗ ಮಹಾತ್ಮ ಫುಲೆ ರೋಡಿಗೆ ಹೋಗೋದಿತ್ತು ನನಗೆ. 5 ಕಿಲೋಮೀಟ್ರ್ 13 ನಿಮಿಷ ಅಂತ ತೋರ್ಸಾಕತ್ತೆ. ಸೊ ಇದರ ಸಿಮ್ ಕಾರ್ಡ್ ಅದು ಮೋಸ್ಟ್ಲಿ ಬೈ ಡಿಫಾಲ್ಟ್ ಬರ್ತೈತಿ. ಫ್ರೆಂಡ್ ಹೇಳಿದ್ದು, ರಾಹುಲ್ ಹೇಳಿದ್ದು ಶಾಪಿಗೆ ಬಂದೇವಿ. ಹೆವಿ ದೊಡ್ಡದೈತಿ ನೋಡ್ರಿ. ಹ್ಯಾಂಡಲ್ ಗಿಂಡಲ್ ಯಾವ ಪರಿ ಅದಾವ, ಎಲ್ಲ ಡಿಸೈನ್ನಾಗೂ ನಾಲ್ಕು ನಾಲ್ಕು ಶೇಪ್. ನಮ್ಮ ರಾಹುಲ್ಯಾಗ thanks ಹೇಳ್ಬೇಕು, ಅವ ಹೇಳ್ಯಾನ ಶಾಪ್ ಇದನ್ನು. ಚಲೋ ಐತಿ, ಭಾರಿ ಎಲ್ಲ ಪ್ಯಾಕ್ ಗೀಕ್ ಮಾಡಿ ಭಾರಿ ಮಾಡ್ತಾರೆ. ಬುಕ್ ಅಲ್ಲ ಇದು, ಪ್ಲೈವುಡ್ ಇದು. ಓ 110 ವಾಲ ಹಾಂ.
एवरटेक का बोला ना.
ಮೊದ್ಲ ನಮ್ಮ ಪಪ್ಪ ಬಂದು ಫೋನ್ ಹಚ್ಚಿ ಬಂದೇನು ಬಾ ಅಂತ ಹೊರಡತ್ತಾರ. ಅಂಥದ್ರಾಗ ಇದು ಸಿಗ್ನಲ್ ಮೂರನೇ ಸಲ ನಿಲ್ಲಾಕತ್ತೇವೆ. ಏನು ಮಾರ ಇಷ್ಟು ಟ್ರಾಫಿಕ್, ಅದು ಮಧ್ಯಾಹ್ನ ಟೈಮ್ನ ಬಿಸಿಲಾಗ ಯಾರು ಅಡ್ಡಾಡತ್ತಾರ ಗೊತ್ತಾಗ್ಬೋದು ನಮ್ಗೆ. ಹಲೋ,
ಪೈಲ್ವಾನ ಬಂದ ನಮ್ಮ ಪೈಲ್ವಾನ್.
ಹೆಂಗೆ ಟ್ರಿಪ್? ಮಜಾ ಬಂತು ಫ್ರೆಂಡ್ಸ್ ಜೊತೆ. ಮೊದ್ಲ ನಾ ಇವತ್ತು ಉಪವಾಸ ಒಂದು ಮಾಡತ್ತೀನಿ, ಮತ್ತು ಇವತ್ತು ಮಮ್ಮಿನ ಅಂದ್ಲ ಮಂಡೇ ಮತ್ತು ಫ್ರೈಡೇ ಮಾಡಂತ, 2 ಸಲ ಮಾಡು ಹೊರಕ್ಕಂತ. ಎಲ್ಲ ವೈರಿಂಗ್ ನಡ್ದೈತಿ ಈಗ. ಆಮೇಲೆ ನಾಳೆ ಮತ್ತು POP work continue ಆಗ್ತೈತಿ. ಇಲ್ಲಿ ಬೇಟ ಯಾಕೆ ಬರ್ತೀರಿ ಬೇಟ ನೀವು ಇಲ್ಲಿ? ಹಾಂ ಕಮ್ ಬೇಟ ಹೊಲಸೈತೆ ball. Alright, sir, let's break the fast by drinking the yummy, yummy Nellikai juice.
ಹಿಂಗೈತ್ ನೋಡಪ್ಪ ಆಹಾರದ ಮಾತು.
I am feeling every drop of it dropping through the tracks, internal tracks. Right, ಇಲ್ಲಿ ಮಸ್ತ್ ಪಪ್ಪಾಯ ಐತಿ, ಮೊಸರು ಐತಿ, ಇಲ್ಲ ಐತಿ, ಇದೈತಿ. ನಂಗೊಂದು ಸ್ವಲ್ಪ ಬೇಕು ರೈಸು ಹೇಳೇನು ನಾನು.
ಹಾ.
ಓಕೆ, ನನಗೂ ಬೇಕು.
ಇಲ್ಲ ಐತೆ ನಮ್ದು.
ಈಗ ನಾನು ಮಸ್ತ್ ತಿಂತೇನೆ.
ಸರ್ ತಗೋರಿ.
ಫುಡ್ ಫುಡ್ ಈಶ್ವರ್ ತಿನ್ ಈಶ್ವರ್, ಎಂಜಾಯ್ ಮಾಡಿ ಈಶ್ವರ್. ಆಲ್ರೈಟ್ ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ನಮ್ಮ ಲಾಗ್. ಬರೀ ನಮ್ಮ ಲಕ್ಕಿ ಕಮೆಂಟ್ ನೋಡೋಣ ಇವತ್ತಿನ. ಗೀತಾ ಬಿರಾದರ ಬಡಿಗೇರವ್ರು ಅಂತಾರ, Akash Putti video blog YouTube channel. ಅಮ್ಮ ನಮಸ್ತೆ ಆಕಾಶ್ ಸರ್, your ಪಪ್ಪ, ನಮ್ಮ ಪೇರೆಂಟ್ಸ್ ಎಲ್ಲ ಲೆಜೆಂಡ್ಸು, ಬ್ರಾಡ್ ಮೈಂಡೆಡ್ ಅಪ್ಪ ಅಮ್ಮ, ಸಪೋರ್ಟಿವ್, ಬೆಸ್ಟ್, ಸೂಪರ್ ಅಂತ ಇದ್ದಾರೆ. Good luck for your future life ಅಂತ. Thank you so much. All right ಸ್ನೇಹಿತರೆ, ನಿಮ್ಮ ಕಮೆಂಟ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಇರ್ಬೋದು. ನಾಳೆ ಮತ್ತೆ ಶಾರ್ಪ್ 8 ಗಂಟೆಗೆ ಸಿಗೋಣಂತ. Until then, have a good day. Love you all. Bye, take care. ಸರ್ವೇ ಜನ ಸುಖಿನೋ ಭವಂತು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ.